ಎಷ್ಟು ಲಾಭ ಉಂಟು ನೋಡಿ ಇವರನ್ನು ಬಿಡುವುದ್ರಿಂದ. ಸ್ವಲ್ಪ ನಾವು ನೋಡಿಕೊಳ್ಬೇಕು ಇವರ ಹಿಂದೆ ಮುಂದೆ ಹೋಗಿ. ಒಂದು ಪ್ರೋಬಯೋಟಿಕ್ ಡ್ರಿಂಕನ್ನು ಕುಡಿಯುವುದರಿಂದ ನಮಗೆ ಆರೋಗ್ಯಕ್ಕೆ ಎಂತ ಪ್ರಯೋಜನ ಹೇಳಿದರೆ, ಬಾಟಲ್ ಅಥವಾ ಮಣ್ಣಿನ ಮಡಿಕೆಯಲ್ಲಿ ತುಂಬಿಸಿಟ್ಕೊಳ್ಬೇಕು. ನಂತರ ಇದನ್ನು ನಾವು ಹೇಗೆ ಕನ್ಸ್ಯೂಮ್ ಮಾಡೋದು ಅಂತ ಹೇಳಿದರೆ, ಒಂದು ಗ್ಲಾಸಿಗೆ ನಾವು ಹಾಕಿಕೊಳ್ಬೇಕು. ನಮ್ಮ ಉಪ್ಪಿನಕಾಯಿ ಹಾಗೆ ನಾವು ಲಿಂಬೆ ಹುಳಿ ಉಪ್ಪಿನಕಾಯಿ ಹಾಕ್ತೇವಲ್ಲ, ಅದೇ ರೀತಿಯಾಗಿ. ಚಂಬು, ಹಾಯ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ ನನ್ನ ಪ್ರೀತಿಯ ನಮಸ್ತೆ. ನಾನು ಅಶ್ವಿನಿ, AshwiniVlogsಗೆ ನಿಮಗೆಲ್ಲರಿಗೆ ಕೂಡ ಸ್ವಾಗತ. ಫ್ರೆಂಡ್ಸ್, ನೀವೆಲ್ಲರೂ ಹೇಗಿದ್ದೀರಿ? ಮತ್ತೆ ಸೌಖ್ಯ ಅಲ್ವಾ? ಮತ್ತೆ ವಿಶೇಷ ಇಲ್ಲ ನಿಮ್ಮ ಊರಲ್ಲಿ? ಸೊ ಇವತ್ತಿನ ವಿಡಿಯೋ ತುಂಬ ಇಂಟ್ರೆಸ್ಟಿಂಗ್ ಉಂಟು. ಈಗ ಎವ್ರಿಡೇ ನಾನು ಒಂದೊಂದು ಸ್ಪೆಷಲ್ ಸ್ಪೆಷಲ್ ಕಂಟೆಂಟ್ ಕೊಡ್ತಾ ಹೋಗ್ತೇನೆ ನನ್ನ ಡೈಲಿ ರುಟೀನ್ನ ಜೊತೆಗೆ. ಹಾಗಾಗಿ ಎಲ್ಲಿ ಸಹ ನೀವು ವಿಡಿಯೋ ಸ್ಕಿಪ್ ಮಾಡದೆ ನೋಡಿ, ತುಂಬ ಒಳ್ಳೆಯ ವಿಷಯ ನಿಮಗೆ ಬೇಕಾದಂತಹದ್ದು ಇರ್ತದೆ. ಸೊ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವಲ್ಲ, ಹೋಗುವ. ಸ್ಪೆಷಲ್ ಅಂತ ಹೇಳಿದರೆ ನೋಡಿ, ನನ್ನ ಇಬ್ಬರು ಕರುಗಳನ್ನೆಲ್ಲ ಮೇಲಿಕೆ ಬಿಟ್ಟಿದ್ದೇನೆ. ಮೇಲಿಕೆ ಅಂತಲ್ಲ, ಸ್ವಲ್ಪ ತಿರುಗಾಡಿಕೊಳ್ಳಿ, ಆಟಾಡಿಕೊಳ್ಳಿ ಅಂತ. ಒಂದು ವೃದ್ಧಿದ್ದು ಮಗ, ಒಂದು ವಾರಿಜನ ಮಗ. ಫ್ರೆಂಡ್ಸ್, ಇವತ್ತಿನ ವಿಶೇಷ ಅಂತ ಗೊತ್ತುಂಟ, ದನ ಕಾಯುವ ಕೆಲಸ ನನಗೆ. ಹಾಗಾಗಿ ಬನ್ನಿ, ನೀವು ಸಹ ದನ ಕಾಯುವಲ್ಲಿ ಸಿಗುವಂತಹ ಎಂಜಾಯ್ಮೆಂಟನ್ನು ನೀವು ಸಹ ನನ್ನ ಜೊತೆಗೆ ಎಂಜಾಯ್ ಮಾಡಬಹುದು. ಇಕೊಳ್ಳಿ, ಇವೊಬ್ಬ ನಾನು ಯಾವಾಗ ಆಚೆ ಹೋಗಿ ಕಣ್ಮರೆ ಆಗ್ತೇನೆ ಅಂತ ಹೇಳಿ ಕಾಯ್ತಾ ಇದ್ದಾನೆ. ಫ್ರೆಂಡ್ಸ್, ನಂದು ಇಲ್ಲಿ ಈಗ ದನ ಕಾಯುವ ಕೆಲಸ ಸಹ ಆಗ್ತಾ ಉಂಟು, ನನ್ನ ಕಿಚನ್ ಗಾರ್ಡನ್ ಕಾಯುವ ಕೆಲಸ ಸಹ ಆಗ್ತಾ ಉಂಟು. ಸೀದಾ ಅವರು ಬಂದದ್ದು ಇಲ್ಲಿಗೆ, ನನ್ನ ಕಿಚನ್ ಗಾರ್ಡನಿಗೆ ಅಂತ. ಅದರ ಜೊತೆಗೆ ಎಕ್ಸಸೈಸ್ ಕೂಡ, ಅವರ ಹಿಂದೆ ಓಡಿ ಓಡಿ. ಒಳ್ಳೇದಿದು. ಮೊದಲೆಲ್ಲ ನಾನು ಡೈಲಿ ಬಿಡ್ತಾ ಇದ್ದೆ ಅಂತ, ಈಗ ಇಲ್ಲಿ ಗೇಟ್ ಎಲ್ಲ ಇಲ್ಲದೆ ಉಂಟಲ್ಲ, ನನಗೆ ಭಾರಿ ಸಮಸ್ಯೆ. ನನ್ನ ಬೆಳಗಿನ ಒಂದು ಆ್ಯಕ್ಟಿವಿಟಿಯೇ ಬೇರೆ ಇತ್ತು ಮೊದಲು. ಮುಳಿದ್ದಿ ಅಂಚಿ ಬೈ, ಅಂಚಿ ಬೈ ಮುಳಿದ್ದಿ. ಗೊಬ್ಬರ ಸಾಕ್ತಾ ಉಂಟು ನೋಡಿ, ಗೋಮೂತ್ರ ನೇರವಾಗಿ ಗಿಡಕ್ಕೆ. ಎಷ್ಟು ಲಾಭ ಉಂಟು ನೋಡಿ ಇವರನ್ನು ಬಿಡುವುದ್ರಿಂದ. ಸ್ವಲ್ಪ ನಾವು ನೋಡಿಕೊಳ್ಬೇಕು ಇವರ ಹಿಂದೆ ಮುಂದೆ ಹೋಗಿ. ಇಲ್ಲಿ ನೋಡಿ, ನನ್ನ ದಾಸವಾಳದ ಗಿಡ ಕಸಿ ಕಟ್ಟುವವರು ಬಂದಿದ್ದಾರೆ. ನಿಮಗೆ ಸಹ ಜನ ಬೇಕಿದ್ರೆ ಹೇಳಿ. ಬಾ ಬಾ ಬಲೆ.
ಆಯ್ತು ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ನಾನು ಹೋಮ್ ಮೇಡ್ ಪ್ರೋಬಯೋಟಿಕ್ ಡ್ರಿಂಕನ್ನು ತಯಾರಿಸುವ ಬಗ್ಗೆ ಒಂದು ಸಣ್ಣ ಮಾಹಿತಿ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ಬೇಕಂತ ಇದ್ದೇನೆ. ಈ ಒಂದು ಪ್ರೋಬಯೋಟಿಕ್ ಡ್ರಿಂಕನ್ನು ಕುಡಿಯೋದ್ರಿಂದ ನಮಗೆ ಆರೋಗ್ಯಕ್ಕೆ ಎಂತ ಪ್ರಯೋಜನ ಹೇಳಿದರೆ, ಫಸ್ಟಿಗೆ ಇದು ನಮ್ಮ ಡೈಜೆಸ್ಟಿವ್ ಸಿಸ್ಟಮನ್ನು ಸರಿ ಮಾಡ್ತದಂತೆ. ಮತ್ತು ಇನ್ನೊಂದು ಎಂತ ಹೇಳಿದರೆ ನಮ್ಮ ಇಮ್ಯುನಿಟಿಯನ್ನು ಬೂಸ್ಟ್ ಮಾಡ್ತದಂತೆ. ಮತ್ತೊಂದು ಇದು ವೆಯ್ಟ್ ಲಾಸಿಗೆ ತುಂಬ ಸಹಕಾರಿ ಅಂತ ಹೇಳಿದ್ದಾರೆ. ಹಾಗಾಗಿ ನನಗೆ ಇದು ತುಂಬ ಇಂಟ್ರೆಸ್ಟಿಂಗ್ ಆಗಿ ಕಂಡಿತು. ಸೊ ಇದು ತುಂಬ ಜನರಿಗೆ ಈಗ ನಾವೆಲ್ಲ ತುಂಬ ಜೀರ್ಣದ ಪ್ರಾಬ್ಲಮಿಂದೆಲ್ಲ ಬಳಲ್ತಾ ಇರ್ತೇವಲ್ಲ, ಅಂತಹವರಿಗೆಲ್ಲ ಇದು ತುಂಬ ಉಪಯೋಗ ಆಗ್ಬೋದು ಅಂತ ಅಂದ್ಕೊಂಡು ಇದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೇನೆ. ಇದಕ್ಕೆ ಎಂತ ಹೆಸರು ಹೇಳಿದರೆ ಕವಾಜ್ ಅಂತ ಹೇಳ್ತಾರೆ, Beetroot kanji ಅಂತ ಹೇಳ್ತಾರೆ. ಫರ್ಮೆಂಟೆಡ್ ಡ್ರಿಂಕ್ ಇದೊಂದು. ಇದರ ಪ್ರಿಪರೇಷನ್ ಎಲ್ಲ ಹೇಗೆ, ಇದಕ್ಕೆ ಎಷ್ಟು ಟೈಮ್ ಎಲ್ಲ ಬೇಕು ಅನ್ನುವ ವಿಷಯವನ್ನು ನಾವು ನೋಡುವ ವಿಡಿಯೋದಲ್ಲಿ. ಈ ಪ್ರೋಬಯೋಟಿಕ್ ಡ್ರಿಂಕ್ ತಯಾರಿಸಲಿಕ್ಕೆ ನಾವು Beetroot ಬಳಸಬಹುದು, ಹಾಗೆ ಕಪ್ಪು ಕ್ಯಾರೆಟ್ ಅಂತ ಬರ್ತದಂತೆ, ಸೊ ಅದನ್ನು ಸಹ ಬಳಸಬಹುದು. ಮತ್ತು ಇದನ್ನು ಸಿಪ್ಪೆ ತೆಗೆದು ಬಳಸಬಹುದು, ಸಿಪ್ಪೆ ತೆಗೆಯದೆ ಸಹ ಬಳಸಬಹುದು. ಬಟ್ ಇದನ್ನು ನಾವು ಚಂದ ಮಾಡಿ ತೊಳಿಬೇಕು ಫಸ್ಟಿಗೆ. ಆಮೇಲೆ ಇದನ್ನು ಸಣ್ಣ ಸಣ್ಣ ಹೋಳುಗಳನ್ನಾಗಿ ಮಾಡಿಕೊಂಡು ನಾವು ಕುದಿಸ್ಬೇಕಂತೆ. ಕುದಿಸದೆ ಸಹ ಬಳಸಬಹುದು, ಕುದಿಸಿ ಕೂಡ ಬಳಸಬಹುದು. ಕುದಿಸುವುದರಿಂದ ಎಂತ ಹೇಳಿದರೆ ಅದರಲ್ಲಿ ಒಂಥರ ಮಣ್ಣಿನ ಸ್ಮೆಲ್ ಇದ್ದರೆ ಅದು ಹೋಗ್ತದೆ ಅಂತ ಹೇಳ್ತಾರೆ. ಹಾಗೆ ಎರಡು ವಿಧಾನವಾಗಿ ಬಳಸಬಹುದು. ಒಂದು ಸಿಪ್ಪೆ ತೆಗೆದು, ಮತ್ತೊಂದು ಸಿಪ್ಪೆ ತೆಗೆಯದೆ, ಇನ್ನೊಂದು ಕುದಿಸಿ ಮತ್ತೊಂದು ಕುದಿಸದೆ. ಈ ರೀತಿಯಾಗಿ ನಾನೀಗ ಮಾಡ್ತಾ ಇರೋದು ಹೇಗೆ ಹೇಳಿದರೆ, ಸಿಪ್ಪೆ ತೆಗೆದು ಕುದಿಸದೆ ನಾನು ತಯಾರು ಮಾಡಿಕೊಳ್ತಾ ಇದ್ದೇನೆ. ಸೊ ನೋಡುವ ಬನ್ನಿ. ಚಂದ ಮಾಡಿ ತೊಳೆದು ಸುಲಿದಂತಹ ಬೀಟ್ರೋಟನ್ನು ಈ ರೀತಿ ಸಣ್ಣ ಸಣ್ಣ ಹೋಳುಗಳಾಗಿ ಕತ್ತರಿಸಿಟ್ಟುಕೊಂಡು ಗಾಜಿನ ಬಾಟಲ್ ಅಥವಾ ಮಣ್ಣಿನ ಮಡಿಕೆಯಲ್ಲಿ ತುಂಬಿಸಿಟ್ಟುಕೊಳ್ಬೇಕು. ಇದಕ್ಕೆ ಪಿಂಕ್ ಸಾಲ್ಟ್, ಬ್ಲ್ಯಾಕ್ ಸಾಲ್ಟ್ ಅಥವಾ ನಮ್ಮಲ್ಲಿರುವಂತಹ ನಾರ್ಮಲ್ ಉಪ್ಪನ್ನು ಕೂಡ ಸೇರಿಸಿಕೊಳ್ಬೇಕು. 1 ಸ್ಪೂನ್ನಷ್ಟು ಒಳ್ಳೆಮೆಣಸು, 1 ಸ್ಪೂನ್ನಷ್ಟು ಬಿಳಿ ಸಾಸಿವೆ ಅಥವಾ ಕಪ್ಪು ಸಾಸಿವೆ ಅಥವಾ ಹಳದಿ ಸಾಸಿವೆ, ಮತ್ತು 1 ಸ್ಪೂನು ಬಿಳಿಯಾದ ಎಳ್ಳನ್ನು ಸಣ್ಣ ಮಿಕ್ಸರ್ ಜಾರಲ್ಲಿ ಗ್ರೈಂಡ್ ಮಾಡಿಟ್ಟುಕೊಂಡು ಉಪ್ಪು ಮತ್ತು ಬೀಟ್ರೋಟ್ನ ಜೊತೆಗೆ ಮಿಕ್ಸ್ ಮಾಡಬೇಕು. ನಾವು ಬಾಟಲ್ನ ಮುಚ್ಚಳ ಹಾಕಿ ಚಂದವಾಗಿ ಶೇಕ್ ಮಾಡಿಕೊಳ್ಬೋದು ಅಥವಾ ಸ್ಪೂನಿಂದವೇ ಅದನ್ನು ಮಿಕ್ಸ್ ಮಾಡಿಕೊಳ್ಬೋದು. ಅದರ ನಂತರ ನಮಗೆ ಎಷ್ಟು ಬೇಕೋ ಅಷ್ಟು ನೀರನ್ನು ತೆಗೆದುಕೊಂಡು ಅದನ್ನು ಕುದಿಸಿ ಆರಿಸಿದ ಬಳಿಕ ಈ ಬಾಟಲಲ್ಲಿ ತುಂಬಿಸಿಟ್ಟು ಒಂದು ಶುಚಿಯಾದ ಬಟ್ಟೆಯಿಂದ ಅಥವಾ ಅದರ ಮುಚ್ಚಳದಿಂದಲೇ ಗಾಳಿ ಆಡುವ ಹಾಗೆ ಮುಚ್ಚಿಡಬೇಕು, ಟೈಟ್ ಮುಚ್ಚಬಾರ್ದು. ಹೀಗೆ ನಾವು ಡಬ್ಬಿಗೆ ಮುಚ್ಚಳ ಸಹ ಹಾಕ್ಬೋದು ಅಥವಾ ಒಂದು ಬಟ್ಟೆಯಿಂದ ಚಂದ ಮಾಡಿ ಕಟ್ಟಿ ಸಹ ಇಡ್ಬೋದು. ಇದನ್ನು ಪ್ರತಿ ದಿವಸ ಒಂದು 4 ಗಂಟೆಗಳ ಕಾಲ ಬಿಸಿಲಿಗೆ ನಾವು ಇಡಬೇಕಂತೆ. ಬಿಸಿಲಂದರೆ ಕಿಟಕಿಯ ಪಕ್ಕದಲ್ಲಿ ಇಟ್ಟರೆ ಸಹ ಸಾಕು. 4 ಗಂಟೆಗಳ ಕಾಲ ಕಿಟಕಿಯ ಪಕ್ಕ ಇಡುವುದು, ಆಮೇಲೆ ವಾರ್ಮ್ ಇರುವಂತಹ ಜಾಗದಲ್ಲಿ ಮತ್ತೆ ತಂದು ಇಡುವುದು. ಹಾಗೆ ನಾವು 4ರಿಂದ 5 ದಿವಸಗಳ ಕಾಲ ಇದೇ ರೀತಿಯ ಪ್ರೋಸೆಸ್ಸನ್ನು ಮಾಡಬೇಕು. 5ನೇ ದಿವಸ ಅದರದ್ದು ಮುಚ್ಚಳವನ್ನು ಅಥವಾ ಬಟ್ಟೆಯನ್ನು ಬಿಚ್ಚಿ ನೋಡಿದಾಗ ಅದರ ಸುತ್ತ ಕೂಡ ಒಂದು ರೀತಿಯ ನೊರೆ ನೊರೆ ಗುಳ್ಳೆ ಗುಳ್ಳೆ ಥರ ಬಂದಿರ್ತದೆ. ಅಥವಾ ಅದು ಫರ್ಮೆಂಟ್ ಆದ ಒಂದು ಹಿಟ್ಟಿರಬಹುದು, ನೀರಿರ್ಬೋದು, ಹೇಗೆ ಇರ್ತದೆ ಅಂತ ನಮಗೆ ಗೊತ್ತುಂಟಲ್ಲ, ಆ ರೀತಿಯಾದಂತಹ ಒಂದು ಫಾರ್ಮೇಷನಲ್ಲಿ ಆಗಿರ್ತದೆ. ಸೊ ಅದನ್ನು ನೋಡುವ ನಾವು. ಫ್ರೆಂಡ್ಸ್, ಇದನ್ನು ನಾನು 22ನೇ ತಾರೀಕಿಗೆ ಮಾಡಿದ್ದೇನೆ. ಇವತ್ತು ನಾನು 27ನೇ ತಾರೀಕಿಗೆ ಇದನ್ನು ನೋಡ್ತಾ ಇದ್ದೇನೆ, ಹೇಗಾಗಿದೆ ಅಂತ ನೋಡುವ ಆಯಿತಾ. ನಾನು ಸಹ ಇದನ್ನು ಫಸ್ಟ್ ಟೈಮ್ ಮಾಡುವ ಕಾರಣ ನನಗೆ ಸಹ ಎಕ್ಸ್ಪೀರಿಯನ್ಸ್ ಅಂತ ಕೂಡ ಇಲ್ಲ. ನೋಡಿ ಅಂತೆ, ಒಳ್ಳೆ ಹುಳಿ ಬಂದ ಹಾಗೆ ಕಾಣ್ತಾ ಉಂಟಲ್ಲ. ಉಪ್ಪಿನಕಾಯಿಗೆ ನಾವು ಮಾವಿನಕಾಯಿ ಎಲ್ಲ ಉಪ್ಪಲ್ಲಿ ಹೇಗೆ ಹಾಕಿರ್ತೇವೆ ಹಾಗೆ. ಬಟ್ ಇದಕ್ಕೆ ಎಕ್ಸ್ಟ್ರಾ ಎಂತ ಹೇಳಿದರೆ ನಾವು ಉಪ್ಪಿನ ಜೊತೆಗೆ ನಾವು ಸಾಸಿವೆ ಮತ್ತು ಕೆಲವು ಇಂಗ್ರೀಡಿಯೆಂಟ್ಗಳನ್ನು ಸೇರಿಸಿದ್ದೇವಲ್ಲ, ಹಾಗೆ ಈಗ ಇದನ್ನು ನಾವುಂಟಲ್ಲ ಸೋಸಬೇಕು. ನಾವು ಅದರ ರಸ ಮತ್ತು ಬೀಟ್ರೂಟನ್ನು ಸಪ್ರೇಟ್ ಮಾಡಿ ಇಟ್ಕೊಳ್ಬೇಕು. ಹಾಗೆ ನಮ್ಮಲ್ಲಿ ಎಷ್ಟು ಕ್ವಾಂಟಿಟಿ ಉಂಟು ಅಷ್ಟು ದೊಡ್ಡ ಪಾತ್ರೆಯನ್ನು ನಾವು ಇಟ್ಟುಕೊಂಡು Beetroot ರಸವನ್ನು ಸೋಸಿ ತೆಗಿಬೇಕು. ನೋಡಿ, ನಾನು ಈ ರೀತಿಯಾಗಿ ಬೀಟ್ರೂಟನ್ನು ಮತ್ತು ಅದರ ಜ್ಯೂಸನ್ನು ಸಪ್ರೇಟ್ ಮಾಡಿ ಇಟ್ಕೊಂಡಿದ್ದೇನೆ. ನಂತರ ಇದನ್ನು ನಾವು ಹೇಗೆ ಕನ್ಸ್ಯೂಮ್ ಮಾಡೋದು ಅಂತ ಹೇಳಿದರೆ, ಒಂದು ಗ್ಲಾಸಿಗೆ ನಾವು ಹಾಕಿಕೊಳ್ಬೇಕು. ಇದರ ಟೇಸ್ಟ್ ನೋಡಿದಾಗ ನಮಗೆ ಸ್ವಲ್ಪ ಉಪ್ಪು ಜಾಸ್ತಿ ಉಂಟು ಅಂತಾದರೆ ನಾವು ಅದಕ್ಕೆ ಕುಡಿಯುವ ಹೊತ್ತಿಗೆ ನೀರನ್ನು ಸೇರಿಸಿಕೊಳ್ಬೋದು. ಇದನ್ನು ನಾವು ತೆಳುವಾದ ಬಟ್ಟೆಯಿಂದ ಸೋಸಿಕೊಳ್ಳುವುದರಿಂದ ಅದರಲ್ಲಿದ್ದಂತಹ ಸಾಸಿವೆ, ಎಳ್ಳಿನ ಹುಡಿಗಳೆಲ್ಲ ಸಪ್ರೇಟಾಗಿ ನಮಗೆ ಕ್ಲೀನ್ ಆದಂತಹ ಜ್ಯೂಸ್ ಸಿಗ್ತದೆ.
Beetroot kanji ರೆಡಿಯಾಗಿದೆ. ಇದರದ್ದು ಟೇಸ್ಟ್ ಹೇಗುಂಟು ಅಂತ ನೋಡುವ. ಮತ್ತು ಇದನ್ನು ಕನ್ಸ್ಯೂಮ್ ಮಾಡುವ ರೀತಿ ಹೇಗೆ ಅಂತ ಹೇಳಿದರೆ, ಊಟದ ಮೊದಲು ನಾವು ಇದನ್ನು ಕುಡಿಬೋದು. ಇದನ್ನು ಸ್ವಲ್ಪ ಡೈಲ್ಯೂಟ್ ಮಾಡಿ ಸಹ ಕುಡಿಬಹುದು. ಬಟ್ ಕುಡಿಯುವ ಹಾಗೆ ಉಂಟಾ ಅಂತ ನಾವು ಫಸ್ಟಿಗೆ ನೋಡುವ. ಉಪ್ಪುಂಟು, ಅಂದರೆ ಸ್ವಲ್ಪ ಉಪ್ಪು ಜಾಸ್ತಿ ಉಂಟು. ಸೊ ನಾವು ಇದನ್ನು ಹಾಗೆ ಸ್ಟೋರ್ ಮಾಡಬೇಕು. ಕುಡಿಲಿಕ್ಕೆ ಆಗುವಾಗ ನಮಗೆ ಎಷ್ಟು ಡೈಲ್ಯೂಟ್ ಬೇಕೋ ಅಷ್ಟು ಮಾಡ್ಬೋದು. ಇದನ್ನು 3-4 ದಿವಸ ನಾವು ಹೊರಗಿಟ್ಟೇ ಯೂಸ್ ಮಾಡ್ಬೋದಂತೆ. ಮತ್ತು 15 ಡೇಸಲ್ಲಿ ಇಡಬೇಕು ಅಂತ ಇದ್ದರೆ ಫ್ರಿಜ್ನ ಒಳಗಿಟ್ಟು ಯೂಸ್ ಮಾಡಬಹುದಂತೆ. ಹಾಗೆ ಅದರದ್ದು ತರಕಾರಿ ಉಳಿದದನ್ನು ನಾವು Beetroot ಕಟ್ ಮಾಡಿದ್ದು ಪೀಸ್ ಉಳಿದಿರ್ತದಲ್ಲ, ಅದನ್ನು ನಾವು ಸಲಾಡ್ಗೆ ಯೂಸ್ ಮಾಡ್ಬೋದು ಅಥವಾ ಸಾಂಬಾರು ಮಾಡಬಹುದು, ದೋಸೆಗೆಲ್ಲ ಹಾಕ್ಬೋದು ನಾವು ಅದನ್ನು. ಸೊ ಇದನ್ನು ನಾವು ಸ್ವಲ್ಪ ಉಪ್ಪು ಜಾಸ್ತಿ ಈಗ ಇರುವ ಕಾರಣ ಡೈಲ್ಯೂಟ್ ಮಾಡಿ ಕುಡಿಬೋದು, ಕೋಲ್ಡ್ ಮಾಡಿ ಕುಡಿಬೋದು, ಬಿಸಿ ಮಾಡಿ ಸಹ ಕುಡಿಬಹುದು.
ಅಂದರೆ ಬಿಸಿನೀರಿಗೆ ಹಾಕಿ ಸಹ ಕುಡಿಬೋದು. ಸೊ ನನ್ನದೊಂದು ಟ್ರೈ ಇದು ರಾಗಿ Beetroot kanji ಅಂತ ಹೇಳಿ. ನಮ್ಮ ಉಪ್ಪಿನಕಾಯಿ ಹಾಗೆ ನಾವು ಲಿಂಬೆ ಹುಳಿ ಉಪ್ಪಿನಕಾಯಿ ಹಾಕ್ತೇವಲ್ಲ, ಅದೇ ರೀತಿಯಾಗಿ ಟೇಸ್ಟ್ ಕೂಡ ಉಪ್ಪಿನಕಾಯಿ ಇದೆ ಉಂಟು, ಸಾಸಿವೆ ಎಲ್ಲ ಹಾಕಿದ ಕಾರಣ. ಸೊ ಇದು ಒಳ್ಳೆ immunity booster, healthiest probiotic food of India ಅಥವಾ ವರ್ಲ್ಡ್ ಅಂತ ಹೇಳ್ಬೋದು ಇದನ್ನು. ತುಂಬ ಒಳ್ಳೆಯದು ನಮಗೆ, ವಿಟಮಿನ್ B12 source ಇದೆ, ಹಾಗೆ ತುಂಬ ಹೆಲ್ತ್ ಬೆನಿಫಿಟ್ಸ್ ಎಲ್ಲ ಇದೆ ಇದರಲ್ಲಿ. ಹಾಗಾಗಿ ಇದನ್ನು ನಾವು ವಾರದಲ್ಲಿ ಒಂದೆರಡು ಸರ್ತಿ ಎಲ್ಲ ಕನ್ಸ್ಯೂಮ್ ಮಾಡೋದು ನಮ್ಮ ಆರೋಗ್ಯದ ದೃಷ್ಟಿಯಿಂದ ತುಂಬ ಒಳ್ಳೆಯದು. ಹಾಗೆ ಇವತ್ತಿನ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೇನೆ. So thank you for watching, take care, bye bye. ಹಾಗೆ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಾಮೆಂಟ್ ಮಾಡಿ. Stay happy, healthy and fit. Jai Shriram. ನಮ್ಮ ಬಂಟಿ ಬಾಬು ಸ್ನಾನ ಎಲ್ಲ ಮಾಡಿ ಬಂದಿದ್ದಾನೆ, ಕ್ಯೂಟ್ ಬೇಬಿ. ಇವನನ್ನು ಹುಡುಗಿ ಮಾಡುವನ ಬೊಟ್ಟೆ ಎಲ್ಲ ಹಾಕಿ. ಬೋಚಪ್ಪ ಎಂಗ್ಲೇನ ಗುಡ್ ಬಾಯ್. ಸಿಟ್ ಡೌನ್ ಬಾರ್ಕ ಕೋಂಬಂಪೆರೆಂಡು, sit down, sit down, sit Bunty, sit Bunty. <laughs> ಏ ಶೀ ಶೀ ಮೀತು ಪುಡೇರು ನಾನೇ ಶೀ ಶೀ.